ಕರ್ನಾಟಕ ರಿಪಬ್ಲಿಕನ್ ಸಂಘಟನೆಯ ವತಿಯಿಂದ ಈ ಒಂದು ಮೂರಲಿಕೋಟೆಯ ಗ್ರಾಮದ ಸರ್ವೆ ನಂಬರ್ ಹತ್ತು ಹತ್ತರಲ್ಲಿ ನಡೆದಿರ್ತಕ್ಕಂಥ ಒಂದು ಎಸ್ ಸಿ ಅಂದರೆ ದಲಿತರಿಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧ ನಾವು ಅನ್ಯಾಯದ ಪರವಾಗಿ ನಾವು ಆ ನ್ಯಾಯಕ್ಕಾಗಿ ಅನ್ಯಾಯದ ವಿರುದ್ಧ ನಾವು ಈ ಒಂದು ಹೋರಾಟವನ್ನು ಮಾಡಲಿಕ್ಕೆ ನನ್ನ ಜಾತಿ ಅಂತ ಹೇಳ್ಬಿಟ್ಟು ನಾನು ಬಂದಿಲ್ಲ ನನ್ನ ಸ್ವಂತ ನಮ್ಮ ಹತ್ತಿಗಪ್ಪ ಶೆಟ್ಟಿ ಅವರು ನಮ್ಮ ಗಂಡನ ಶ್ರೀರಾಮಚಂದ್ರ ಅವರ ಬಂದು ನನಗೆ ಹಣದ ಅಗತ್ಯ ತುಂಬ ಇದೆ ಈ ಜಮೀನನ್ನು ನಿಮಗೆ ನಾನು ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರೇನು ಮಾಡಿದ್ರು ವ್ಯಾಪಾರ ಮಾಡಿದ್ರು ವ್ಯಾಪಾರ ಮಾಡಿ ರಿಜಿಸ್ಟ್ರೇಷನ್ ಎಲ್ಲ ನಿಮ್ಮ ಹೆಸ್ರಾಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ಹೇಳಿ ಮತ್ತೆ ಮಾಡಿಕೊಡ್ತೀನಿ ಅಂತ ಹಿಂಗೆ ನಿಧಾನ ಮಾಡಿಕೊಂಡೇ ಬಂದರು ನಮ್ಮ ಯಜಮಾನ್ರಾದ ಶ್ರೀರಾಮ್ಚಂದ್ರ ಅವರು ಕೇಳ್ತಾನೇ ಇದ್ದಾರೆ ಮಾಡಿಕೊಡ್ರಿ ಜಮೀನು ನಮ್ಮ ಹೆಸರಿಗೆ ಅಂತ ಮಾಡಿಕೊಡ್ತೀನಿ ಮಾಡಿಕೊಡ್ತೀನಿ ಅಂತ ನಿಧಾನ ಮಾಡ್ಕೊಂಡೇ ಬರ್ತಾಯಿದ್ರು ಕೊನೆಗೆ ನಮ್ಮ ಮನೆಯವರು ಕಾರಣಾಂತರಗಳಿಂದ ಇದೇ ಯೋಚನೆಯಿಂದ ಅವರೇನು ಮಾಡಿದ್ರು ಮರಣ ಹೊಂದಿದ್ರು ಮರಣ ಹೊಂದಿದ ತಕ್ಷಣ ಆಮೇಲೆ ನಾವು ಕೇಳಿದಾಗ ಅವರು ಮಾಡಿಕೊಡ್ತೀನಿ ಅಂತೇಳಿ ಮತ್ತೆ ಏನು ಮಾಡಿದ್ರು ಅವ್ರ ಹೆಸರಿಗೆ ಇದು ಮಾಡಿಕೊಂಡ್ರು ಅವ್ರ ಹೆಸ್ರಿಗೆ ಮಾಡಿಕೊಂಡು ಹಣ ಕೊಡದೆ ಜಮೀನು ಕೊಡದೆ ಇದು ಮಾಡಿದ್ರು ಅದಕ್ಕಾಗಿ ನಮಗೆ ಈ ಜಮೀನು ಬೇಕೇ ಬೇಕು ಆಗ ಎರಡು ಸಾವಿರದ ಏಳು ಎಂಟರಲ್ಲಿ ಕೊಟ್ಟಿರೋ ಹಣದ ಬೆಲೆ ಏನಿದೆ ಅದನ್ನು ಅವರು ನಮಗೆ ಆ ಹಣದ ಬೆಲೆಗೆ ಈ ಜಮೀನನ್ನು ನಮಗೆ ಅಂತ ಅಂತೇಳ್ಬಿಟ್ಟು ನಾವು ಖಡಖಂಡಿತವಾಗಿ ಇದ್ದೀವಿ ನಾವು ಬೂದಿಕೋಟೆ ಹೋಬಳಿಗೆ ಸೇರಿರ್ತಕ್ಕಂಥ ಸರ್ವೆ ನಂಬರ್ ಹತ್ತರಲ್ಲಿ ಮುನಿಯಪ್ಪ ಮುನಿಯಪ್ಪ ಶೆಟ್ಟಿ ಎಂಬಂಥವರು ನಮ್ಮ ಕಾಸ ಅಣ್ಣನ ಹೆಂಡಿತಿಯಾದಂಥ ವಾಸಕಮ್ಮನವರಿಗೆ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ನಮಗೆ ಶುದ್ಧ ಕ್ರಯಪತ್ರ ಮಾಡಿಕೊಡ್ತಾರೆ ಶುದ್ಧ ಕ್ರಯಪತ್ರವನ್ನು ಮಾಡಿ ಆ ಕ್ರಯಪತ್ರದಲ್ಲಿ ಅವರೇ ನಮೂದಿಸಿ ಅವರೇ ಅವ್ರ ಷರತ್ತುಗಳ ಮೇರೆಗೆ ನಮಗೆ ಒಂದು ಕರಪತ್ರ ಮಾಡ್ತಾರೆ ಆ ಕರಪತ್ರವನ್ನು ಕರಪತ್ರ ಮಾಡಿದಂಥ ಸಮಯದಲ್ಲಿ ಅವರಿಗೆ ಮುಂಗಡ ಹಣ ಅಂತ ಹೇಳ್ಬಿಟ್ಟು ಕೊಟ್ಟಿರ್ತೀವಿ ಆ ಮುಂಗಡ ಹಣ ಆದಮೇಲೆ ನೀವು ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ರಿಜಿಸ್ಟರ್ ಮಾಡ್ಕೊಳ್ಳೋಂಥ ಸಮಯದಲ್ಲಿ ಈಗ ರಿಜಿಸ್ಟ್ರ್ ಬೇಡ ರಿಜಿಸ್ಟ್ರ್ ನೋಂದಣಿ ಮಾ ನೋಂದಣಿ ಪರವಾಗಿ ಜಿ ಪೇ ರಿಜಿಸ್ಟರ್ ಮಾಡಿಕೊಂಡ್ರೆ ಅವಾಗ ಯಾವಾಗ ಬೇಕಾದರೂ ನೀವು ರಿಜಿಸ್ಟ್ರ್ ಮಾಡ್ಕೊಳ್ಳಿ ಅಂತೇಳ್ಬಿಟ್ಟು ಜಿ ಪೆ ರಿಜಿಸ್ಟ್ರು ಮಾಡ್ಕೊಡ್ತಾರೆ ಆ ಜಿ ಪೇ ರಿಜಿಸ್ಟರ್ ಮಾಡಿಕೊಟ್ಟಂಥ ಸಮಯದಲ್ಲಿ ಅವರಿಗೆ ನಾವು ಸಂಪೂರ್ಣವಾದಂಥ ಹಣವನ್ನು ನಾವು ಪಾಸ್ ಮಾಡಿಬಿಡ್ತೀವಿ ಪಾವತಿ ಮಾಡ್ತಾರೆ ನಮ್ಮ ದಿವಂಗತ ಶ್ರೀರಾಮಪ್ಪ ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ನಮ್ಮ ಕಾಸ ಅಣ್ಣನವರವರು ಅವರ ಅಣ್ಣ ನಮ್ಮ ಅಣ್ಣನವರ ಧರ್ಮಪತ್ನಿ ಯಮನ ವಾಸ್ಕಮ್ಮ ಅಂತೇಳಿ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ಅವರ ಒಂದು ಕುಟುಂಬದಲ್ಲಿರ್ತಕ್ಕಂಥ ಒಂದು ಸಮಸ್ಯೆಗಳಿಗಾಗಿ ಒಬ್ಬ ನಮ್ಮ ಉಪಾಧ್ಯಾಯರಾಗಿ ಕೆ ಸೇವೆ ಸಲ್ಲಿಸ್ತಾ ಇರ್ತಾರೆ ಅಂಥ ಸಂದರ್ಭದಲ್ಲಿ ಎರಡು ಸಾವಿರದ ಏಳನೇ ಸಾಲಿನಲ್ಲಿ ನಮ್ಮ ಶ್ರೀರಾಮಪ್ಪ ಅಂತ ಹೇಳ್ಬಿಟ್ಟು ಶ್ರೀರಾಮಚಂದ್ರ ಅಂತ ಹೇಳ್ಬಿಟ್ಟು ಉಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದಾರೆ ಬೂದಿಕೋಟೆಯಲ್ಲಿ ಅವರನ್ನು ಹಾಗೆ ಹೀಗೆ ಆಮಾರಿಸಿ ವಂಚಿಸಿ ನಾನು ನಿಮಗೆ ಜಮೀನು ಕೊಡ್ತೀನಿ ನೀವು ತಗೊಳ್ರಿ ಅಂತೇಳ್ಬಿಟ್ಟು ಹೇಳಿ ಅವ್ರ ಹತ್ರ ಕಾಸು ತಗೊಳ್ತಾರೆ ಕೊನೆಯಲ್ಲಿ ದುಡ್ಡು ತೊಗೊಂಡು ಜಿಪೇ ರಿಜಿಸ್ಟ್ರು ಮಾಡಿಕೊಡ್ತಾಯಿದ್ರೆ ಯಾಕಂದ್ರೆ ದುಡ್ಡು ಕೇಳಿದಂಥ ಸಮಯದಲ್ಲಿ ನಮಗೆ ದುಡ್ಡು ಕೊಡೋಕ್ಕಾಗಲ್ಲ ನಿಮಗೆ ಜಮೀನು ನಿಮ್ಗೆ ಅಂತ ಹೇಳ್ಬಿಟ್ಟು ಜಿ ಪೇ ರಿಜಿಸ್ಟ್ರ್ ಮಾಡ್ಕೊಡ್ತಾರೆ ಎರಡು ಸಾವಿರದ ಏಳು ಮತ್ತು ಎಂಟನೇ ಸಾಲಿನಲ್ಲಿ ಆ ಮಾಡಿಕೊಟ್ಟ ನಂತರ ನಮಗೆ ಪೊಸಿಷನ್ ಬಿಟ್ಕೊಡಿ ಅಂತೇಳ್ಬಿಟ್ಟು ಕೇಳ್ತೀವಿ ಇಲ್ಲ ನಾಳೆಗೆ ಬಿಡ್ತೀವಿ ನಾಳಿದ್ದು ಬಿಡ್ತೀವಿ ನಾಳೆ ಬಿಡ್ತೀವಿ ನಾಳಿದ್ದು ಬಿಡ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ಎರಡು ಸಾವಿರದ ಏಳನಿಂದ ಈ ಹೊಲವರೆಗೂ ಸತಾಯಿಸ್ತಾರೆ ಸತಾಯಿಸ್ಕೊಂಡು ಬಂದಾಗ ಅವರು ನಮ್ಮ ಮುನಪ್ಪ ಶೆಟ್ಟಿ ಮುನಪ್ಪ ಶೆಟ್ಟಿ ಸಣ್ಣ ಕುಚ್ಚ ಕುಚ್ಚರಾಮಪ್ಪ ಶೆಟ್ಟಿ ಅವ್ರ ಮಗ ನಾಗರಾಜ ಸೊನ್ನಪ್ಪ ಮುನೇಪ್ಪ ಶೆಟ್ಟಿ ಇಬ್ಬರು ಸೇರಿ ತಂದೆ ಮಗ ಇಬ್ಬರೇ ವಾರಸ್ದವ್ರ ಮಗ ಒಬ್ಬರೇ ವಾರಿಸಿದ್ದಾರೆ ಇದಕ್ಕೆ ಬೇರೆ ಇಲ್ಲ ಅವರ ತಂದೆ ಮಗ ಇಬ್ಬರು ಸೇರಿ ನಮಗೆ ಜಿ ಪೇ ರಿಜಿಸ್ಟರ್ ಮಾಡಿಕೊಟ್ಟು ನಂತರ ಅಂದಿನಿಂದ ಹಿಂದಿನವರೆಗೂ ನಿಮ್ಗೆ ಮಾಡಿಕೊಡ್ತೀನಿ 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 ಅಂತೇಳಿ ಇದುವರೆಗೂ ಸತಾಯಿಸಿ ಯಾವುದೇ ರೀತಿಯಾದಂಥ ನೋಂದಣಿ ಇವ್ರಿಗೆ ಮಾಡಿಕೊಟ್ಟಿಲ್ಲ ಕೊನೆಯಲ್ಲಿ ಎನ್ಕಂಬ್ರೆನ್ಸ್ ಎನ್ಕಂಬ್ರೆನ್ಸ್ ಅಂತ ಈ ಸಿನಲ್ಲಿ ಕೂಡ ನಮ್ಮ ಹೆಸರೇ ಬರ್ತಾಯಿದೆ ಕೊನೆಯಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಅವರ ಚಿಕ್ಕ ಮುನಪ್ ಶೆ ಮುನಪ್ ಶೆಟ್ಟಿ ತೀರೋಗ್ತಾರೆ ಮೇಲೆ ಪವತಿಯಾದ ನಂತರ ಪವತಿ ವಾರಸು ಮೂಲಕ ಅಂದರೆ ಮರಣ ಶಾಸನ ಪ್ರಕಾರದ ಮರಣ ಶಾಸನ ಪತ್ರವನ್ನು ಲಗತ್ತಿಸಿ ಅವರ ಮಗ ನಾಗರಾಜ್ ಅವ್ರ ಹೆಸರು ಮಾಡ್ಕೊಬಿಡ್ತಾರೆ ಅವರಿಂದ ನಾಗರಾಜರಿಂದ ಈಗ ವಸಂತಮ್ಮ ಎನ್ನುವಂಥ ನಾಗರಾಜ್ ಅವರ ಧರ್ಮಪತ್ನಿ ಹೆಸರು ಇವರು ದಾನಪತ್ರದ ಗಿಫ್ಟ್ ಡೀಡ್ ಮೂಲಕ ಅವ್ರ ಹೆಸರು ಮಾಡಿಕೊಂಡು ಪಾಣಿಯನ್ನು ಮಾಡ್ಕೊಂಡಿದ್ದಾರೆ ನಮ್ಮನ್ನು ಇದುವರೆಗೂ ನಾವು ಕೇಳಿದಂಥ ಸಮಯದಲ್ಲಿ ಇವತ್ತು ನಾಳೆ ಅಂತ ಹೇಳಿದವರು ಅವ್ರು ನಮ್ಮನ್ನು ವಂಚನೆ ಮಾಡಲಿಕ್ಕೆ ನಮ್ಮ ಅವ್ರನ್ನ ಹೋಗ್ಬಿಟ್ಟು ನಿಮ್ಮದು ಆಧಾರ್ ಕಾರ್ಡ್ ಕೊಡಿ ನಾನು ಇದ್ರ ಬಗ್ಗೆ ನಾನು ನಿಮಗೇನೋ ಒಂದು ಮಾಡಿ ನಿಮಗೆ ನಿಮಗೆ ನಾನು ಮಾಡಿಕೊಡ್ತೀನಿ ನಿಮಗೆ ಈ ಜಮೀನು ಹೇಳ್ಬಿಟ್ಟು ಹೇಳಿ ಸುಳ್ಳು ಆಶ್ವಾಸನೆಗಳು ಕೊಟ್ಟು ಆಧಾರ್ ಕಾರ್ಡ್ ಕೂಡ ನಾನು ಸಬ್ ರಿಜಿಸ್ಟರ್ ಮೂಲಕ ಪಡೆದು ಇವಾಗ ನಮ್ಗೆ ವಂಚನೆ ಮಾಡಿದ್ದಾರೆ ಈ ವಂಚನೆ ಹೆಂಗೆ ಮಾಡಿದ್ದಾರೆ ಅಂತ ಈ ಈಸಿನಲ್ಲಿ ನಮ್ಮ ಹೆಸರು ಬರುತ್ತೆ ಹಣ ಕೊಟ್ಟಿರ್ತಕ್ಕಂಥದ್ದು ನಾವು ಈ ಸಂಬಂಧಪಟ್ಟಂಥ ಜಿ ಪಿ ರಿಜಿಸ್ಟರ್ ಅವರೇ ಹೇಳಿದ್ದಾರೆ ಏನು ಹೇಳಿದ್ದಾರೆ ಅಂದ್ರೆ ಕ್ರಯಪತ್ರ ನೋಂದಣಿ ತರುವಾಯ ನಿಮ್ಮ ಸ್ವಾಧೀನಕ್ಕೆ ಬಿಟ್ಟುಕೊಟ್ಟಿರುತ್ತೇನೆ ಕ್ರಯದ ಕರಾರು ವಿಚಾರವಾಗಿ ಯಾರಿಂದ ಯಾವ ತಂಟೆ ತಕರಾರು ಬಂದಿದ್ದ ಬಂದಾಗಿಯೂ ಅದನ್ನು ನಾನೇ ಬಗೆಹರಿಸಿಕೊಡುತ್ತೇನೆ ವಾಯ್ದೆ ಒಳಗೆ ವಾಯ್ದೆ ಒಳಗೆ ಉಳಿಕೆ ಮೊಬಲ್ಗೂ ಪಡೆದುಕೊಂಡು ನಿಮ್ಮ ಹೆಸರಿಗೆ ನೋಂದಣಿ ಮಾಡಿಸಿಕೊಡಲು ತಕರಾರು ಅಥವಾ ಕಾಲ ಹರಣ ಮಾಡಿದ್ದಲ್ಲಿ ಕಾಲ ಮಾಡಿದ್ದಲ್ಲಿ ಕಾಲಂಗಣ ಮಾಡಿದ್ದಲ್ಲಿ ಸಂಬಂಧಪಟ್ಟ ನ್ಯಾಯಾಲಯದ ಮೂಲಕ ಒಪ್ಪಂದವನ್ನು ಪೂರೈಸಿಕೊಳ್ಳತಕ್ಕದ್ದು ಅವರೇ ಹೇಳಿದ್ದಾರೆ ನಾನೇನಾದರೂ ವಿಳಂಬ ಮಾಡಿದಂಥ ಸಮಯದಲ್ಲಿ ಕಾಲಂಗಣ ಮಾಡುವಂಥ ದಿನಗಳನ್ನು ಕಳೆದು ನಾನು ನಿಮ್ಮನ್ನು ದಿನಗಳನ್ನು ವಂಚನೆ ಮಾಡಿದಂಥ ಸಮಯದಲ್ಲಿ ನೀವು ನ್ಯಾಯಾಲಯದ ಮೂಲಕ ನೀವು ಬಗರ್ಸ್ಕೋಬೋದು ಅಂತೇಳ್ಬಿಟ್ಟು ಅವರೇ ಹೇಳಿದ್ದಾರೆ ಅದ್ರ ಮೂಲಕ ಇವತ್ತು ನಾವು ನ್ಯಾಯಾಲಯದ ಮೆಟ್ಟಲೆ ಸಿದ್ಧವಾಗಿದ್ದೀವಿ ನಮಗೇನಾದರೂ ಅವರು ವಂಚನೆ ಮಾಡದೆ ಒಬ್ಬ ದಲಿತರ ಬಳಿ ನಾವು ಹಣವನ್ನು ತಗೊಂಡಿದ್ದೀವಿ ಅವರಿಗೆ ನಾವು ಯಾವುದೇ ರೀತಿಯಾಗಿ ಅಂಥ ಸಂದರ್ಭದಲ್ಲಿ ನಾವು ಕಷ್ಟ ಕಾಲ ಅವಾಗ ಎರಡು ಸಾವಿರದ ಏಳು ಅಂತ ಹೇಳಿದ್ರೆ ಹದಿನೆಂಟು ವರ್ಷ ಆಯಿತು ಅಂಥ ಸಮಯದ ಒಂದು ಲಕ್ಷಕ್ಕೆ ಎಷ್ಟು ಬೆಲೆ ಅಂತ ಹೇಳ್ಬಿಟ್ಟು ಅವರು ಸಂಬಂಧಪಟ್ಟಂಥ ಈ ಮಾಲೀಕರನ್ನು ಸಹ ಈ ಸಂದರ್ಭದಲ್ಲಿ ಮಂದಟ್ ಮಾಡ್ಕೋಬೇಕು ನಮ್ಮ ಹತ್ರ ತಗೊಂಡಿರ್ತಕ್ಕಂಥ ಹಣಕ್ಕೆ ಬಡ್ಡಿ ಏನಾಯಿತು ಇಂಥದ್ದೆಲ್ಲ ಇದೆ ಅದಕ್ಕೆ ನಮ್ಗೆ ಯಾವುದೇ ಕಾರಣಕ್ಕೆ ನಮ್ಮ ಹಣವನ್ನು ನಾವು ವಾಪಸ್ ನಾವು ತಗೊಳ್ಳಲ್ಲ ನಮಗೆ ಈ ಜಮೀನು ನಮಗೆ ಬೇಕು ಈ ಜಮೀನನ್ನು ನಮಗೆ ಅವರು ಏನಾದರೂ ನೋಂದಣಿ ಅಧಿಕಾರಿಗಳ ಕಚೇರಿಯಲ್ಲಿ ಬಂದು ನ್ಯಾಯಸಮತವಾಗಿ ನಮಗೆ ನಮ್ಮ ಹೆಸರಿಗೆ ನೋಂದಣಿ ಮಾಡಿಕೊಟ್ರೆ ಉತ್ತಮ ಅಂತ ಹೇಳಿದರೆ ಇದನ್ನು ಯಾವುದೇ ಕಾರಣಕ್ಕೆ ಬೆಳೆ ಮಾಡಲಿಕ್ಕೆ ಬಿಡಲ್ಲ ಇದರ ವಿರುದ್ಧವಾಗಿ ನಾವು ಹೋರಾಟವನ್ನು ಮಾಡ್ತೀವಿ ಜಾತಿನಿಂದನೆ ಕೇಸನ್ನು ಮಾಡ್ತಾ ಮಾಡ್ತಾಯಿದ್ವಿ ನಮ್ಮ ಹಣ ತಗೊಂಡೋಗಿ ಜಾತಿನಿಂದನೇ ಇದು ನಮಗೆ ವಂಚನೆ ಮಾಡ್ತಾ ಇದ್ದಾರೆ ಜಾತಿಗೆ ವಂಚನೆ ಮಾಡಿದಾಗ ಏನೋ ನಮ್ಗೆ ಜಾ ಜಾತಿನಿಂದನೇ ಕೇಸೇ ನಮ್ಮ ಹಣವನ್ನು ಕೊಡೋದು ಇವತ್ತು ದಿವಸ ನಮಗೆ ಈ ಜಮೀನನ್ನು ಬಿಟ್ಟುಕೊಟ್ಟಿಲ್ಲ ಕೊಟ್ಟಿಲ್ಲ ನಮ್ಗೆ ಜಮೀನು ಬಿಟ್ಟು ಕೊಡಲೇಬೇಕಂತೇಳ್ಬಿಟ್ಟು ನಾ ಈ ಸಂದರ್ಭದಲ್ಲಿ ಮಾನ್ಯ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ಈ ಸಂಬಂಧಪಟ್ಟಂಥ ಮಾಲೀಕರು ಯಾರಿದ್ದಾರೋ ಸುನಂದಮ್ಮ ಗಂಡ ಏನಿದ್ದಾರೆ ವಸಂತಮ್ಮನ ಗಂಡ ನಾಗರಾಜ್ಗೆ ನಾವು ಎಚ್ಚರಿಕೆ ಕೊಡ್ತಾಯಿದ್ದೀವಿ ನೀವು ಇನ್ನೂ ಕುಂತು ಎಲ್ಲ ಮಾತಾಡಿ ನೀವು ಆಜುಬಾಜು ವಿಚಾರಣೆ ಮಾಡಿ ನಮಗೆ ಜಿ ಪಿ ಐ ರಿಜಿಸ್ಟ್ ಆದಮೇಲೆ ಒನ್ಸ್ ಜಿ ಪಿ ಐ ರಿಜಿಸ್ಟ್ ಆದಮೇಲೆ ಅದು ನೋಂದಣೆ ಆದಂಗೆ ಆ ದಯವಿಟ್ಟು ನಮಗೆ ಈ ಒಂದು ಸ್ಥಳವನ್ನು ನಮ್ಗೆ ಬಿಟ್ಟುಕೊಡ್ಬೇಕು ಬಿಟ್ಟುಕೊಟ್ಟಿಲ್ಲ ಬಿಟ್ಟು ಕೊಟ್ಟಿಲ್ಲ ಅಂತ ಹೇಳಿದ್ರೆ ನಾವು ಇಲ್ಲಿ ಯಾವುದೇ ಬೆಳೆ ಮಾಡಲಿಕ್ಕೆ ನಾವು ಬಿಡೋಲ್ಲ ದಲಿತರ ಜಮೀನಿದು ದಲಿತರದೇ ಇದು ದಲಿತರ ಜಮೀನೇ ಇದು ಯಾವ ಎರಡು ಸಾವಿರದ ಏಳಕ್ಕೆ ನಮ್ಗೆ ಬಂದಿದೆ ಅದಕ್ಕೆ ನಮ್ಮ ದಲಿತರ ಜಮೀನು ನಾವು ಹೇಳಿ ಈ ಸಂದರ್ಭದಲ್ಲಿ ಈ ಒಂದು ಬೆಳೆ ಮಾಡಿರ್ತಕ್ಕಂಥ ಬೆಳೆ ನಮ್ಮದೆ ನಾವೇ ಮಾಡಿರೋದು ಬೆಳೆನೂ ನಾವು ಮಾಡಿದ್ದೀವಿ ಆವಾಗ ಬಂದು ಹೋದಾಗ ಅವ್ರು ಇಲ್ಲಿ ಸಲದ ಆರೋಪಗಳು ಮಾಡ್ತಾರೆ ಇಲ್ಲಿ ಸಲದ ದೌರ್ಜನ್ಯಗಳು ಮಾಡೋ ಕಾರಣದಿಂದಾಗಿ ನಾವು ಈ ಬೆಳೆ ನಮ್ಮದು ಈ ಒಂದು ಜಮೀನು ನಮ್ಮದು ಆದ ಕಾರಣದಿಂದಾಗಿ ನಾವು ಮನೆ ಗೌರವಾನ್ವಿತ ಮಾಧ್ಯಮಗಳ ಮೂಲಕ ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯ ಜಿಲ್ಲಾಧಿಕಾರಿಗಳಿಗೆ ಮತ್ತು ಸಹಾಯಕ ಕಮಿಷನರ್ ಅವರಿಗೆ ಹಾಗೂ ತಾಲೂಕು ದಂಡಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಳ್ತಾ ಇದೀವಿ ಇದರಲ್ಲಿರ್ತಕ್ಕಂಥ ಜಿ ಪಿ ಐ ರಿಜಿಸ್ಟ್ರ್ ಏನಾಗಿದೆಯೋ ಎನ್ಕಮರೆನ್ಸ್ ಏನು ಬರ್ತಾ ಇದೆಯೋ ಈ ಸಿನಲ್ಲಿ ಅದರ ಪ್ರಕಾರವಾಗಿ ನಮಗೆ ದಾಖಲೆಗಳನ್ನು ಸಿದ್ಧಪಡಿಸಿ ನಮ್ಮ ವಾಸ್ಕ ಮೇಡಮ್ನವ್ರಿಗೆ ಅವರಿಗೆ ನೋಂದಣಿ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ನಾನು ಕೇಳ್ಕೊಳ್ತಾ ನಿರ್ಮಯ ಮೀಡಿಯಾ ಚಾನಲ್ ವೀಕ್ಷಿಸಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ